ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಬೆಳೆಯುವ ಪೈರು ಮೊಳಕೆಯಲ್ಲಿಯೇ ಎನ್ನುವಂತಹ ಕನ್ನಡದ ಪ್ರಸಿದ್ಧ ಗಾದೆಯೊಂದು ಇದೆ. ಈ ಗಾದೆಯ ಅರ್ಥ ಏನು ಅಂದರೆ, ಆರೋಗ್ಯಪೂರ್ಣವಾಗಿ ಬೆಳೆದಂತಹ ಪೈರು ಉತ್ತಮವಾದ ಫಸಲನ್ನು ಕೊಡುತ್ತೆ. ಅದೇ ರೀತಿಯಾಗಿ ಉತ್ತಮ ಗುಣಗಳನ್ನು ಹೊಂದಿರುವಂತಹ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ದೇಶಕ್ಕೆ, ಕುಟುಂಬಕ್ಕೆ ಉಪಯುಕ್ತವಾಗಿ ಇರ್ತಾರೆ ಅನ್ನೋದು ಗಾದೆಯ ಅರ್ಥ. ಕೆಲವೊಮ್ಮೆ ತುಂಬ ಬುದ್ಧಿವಂತರು ಕೂಡ ಸಣ್ಣ ಸಣ್ಣ ವಿಷಯಗಳನ್ನು ಗಮನಿಸದೆ ತಪ್ಪು ಮಾಡ್ತಾರೆ. ಆದರೆ ತುಂಬ ಬುದ್ಧಿವಂತರು ಕೂಡ ಸಣ್ಣ ವಿಷಯಗಳನ್ನು ಗಮನಿಸಬೇಕು ಅನ್ನೋ ಒಂದು ವಿಷಯವನ್ನ ಈ ಕಥೆಯ ಮುಖಾಂತರ ನಾವು ತಿಳ್ಕೊಳ್ತೀವಿ. ಅಷ್ಟೇ ಅಲ್ಲ, ಬದುಕಿನಲ್ಲಿ ಯಶಸ್ಸನ್ನ ಕಾಣಲು ಸ್ವಪ್ರಯತ್ನ ಬಹಳ ಮುಖ್ಯ ಅನ್ನೋದು ಈ ಕತೆ ನಮಗೆ ತಿಳಿಸ್ಕೊಡುತ್ತೆ. ಸ್ನೇಹಿತರೆ, ಒಂದ್ಸಲ ಏನಾಗುತ್ತೆ, ನ್ಯೂಟನ್ ಒಂದು ಬೆಕ್ಕನ್ನ ಸಾಕಿರ್ತಾನೆ. ಆ ಬೆಕ್ಕನ್ನ ಕಂಡ್ರೆ ಅವನಿಗೆ ತುಂಬಾನೇ ಪ್ರೀತಿ. ಅವನು ತನ್ನ ಪ್ರಯೋಗಶಾಲೆಯ ಬಾಗಿಲು ಹಾಕಿಕೊಂಡು ಒಳಗೆ ಕೆಲಸ ಮಾಡ್ತಿದ್ದರೆ ಅದು ಬಾಗಿಲ ಬಳಿ ಬಂದು ಮಿಯಾವ್ ಮಿಯಾವ್ ಅಂತ ಇರುತ್ತೆ. ಅದನ್ನ ಒಳಗೆ ಬಿಟ್ಟುಕೊಂಡು ಕೆಲಸ ಮಾಡುತ್ತಿದ್ದರೆ ಸ್ವಲ್ಪ ಕಾಲದ ಬಳಿಕ ಹೊರಗೆ ಹೋಗೋದಕ್ಕೆ ತವಕ ಪಡ್ತಾ ಇರತ್ತೆ. ಅದಕ್ಕೆ ಬೇಕೆನಿಸಿದಾಗ ಒಳಕ್ಕೆ ಬರುವಂತೆ, ಬೇಡವೆಂದಾಗ ಹೊರಕ್ಕೆ ಹೋಗುವಂತೆ ಬಾಗಿಲಿನಲ್ಲಿ ಒಂದು ರಂಧ್ರವನ್ನ ಕೊರೆಯಿಸಲು ನ್ಯೂಟನ್ ನಿರ್ಧಾರ ಮಾಡ್ತಾನೆ. ತಕ್ಷಣ ಬಡಗಿಯೊಬ್ಬನನ್ನ ಕರೆದು ತನ್ನ ಇಚ್ಛೆಯನ್ನ ಕೂಡ ತಿಳಿಸ್ತಾನೆ. ಸಾಯಂಕಾಲದ ವೇಳೆಗೆ ರಂಧ್ರ ಸಿದ್ಧ ಆಗುತ್ತೆ. ಬಡಗಿ ನ್ಯೂಟನ್ನಿಗೆ ಆ ರಂಧ್ರವನ್ನ ತೋರಿಸ್ತಾನೆ. ನ್ಯೂಟನ್ ಒಂದು ಕ್ಷಣಕಾಲ ಅದನ್ನ ನೋಡಿ ಆನಂತರ ಏನನ್ನೋ ಜ್ಞಾಪಿಸಿಕೊಂಡು ಅಕ್ಕಪಕ್ಕದಲ್ಲಿ ಇನ್ನೂ ಮೂರು ಚಿಕ್ಕ ಚಿಕ್ಕ ರಂಧ್ರಗಳನ್ನ ಮಾಡುವಂತೆ ಹೇಳಿ ಹೊರಟು ಹೋಗ್ತಾನೆ. ಅವು ಏತಕ್ಕೆ ಎಂದು ಬಡಗಿ ಕೇಳಿದ. ಆಗ ನ್ಯೂಟನ್, ನನ್ನ ಬೆಕ್ಕಿಗೆ ಮೂರು ಮರಿಗಳಿವೆಯಲ್ಲ ಅದಕ್ಕೆ ಎಂದ ನ್ಯೂಟನ್. ಬಡಗಿ ಗಟ್ಟಿಯಾಗಿ ನಕ್ಕು, ಏಕೆ ಆ ದೊಡ್ಡ ರಂಧ್ರದ ಮೂಲಕವೇ ಮರಿಗಳು ಹೋಗಲಾರವೇ ಎಂದು ಕೇಳಿದ. ನ್ಯೂಟನ್ ತಲೆಯ ಮೇಲೆ ಕೈ ಹೊತ್ತು ಕೂತ್ಕೊಳ್ತಾನೆ. ಥಾಮಸ್ ಆಲ್ವಾ ಎಡಿಸನ್ ಮನೆಯಲ್ಲಿದ್ದ ನೆಲಮಾಳಿಗೆ ಅವನಿಗೆ ತುಂಬಾ ಆಕರ್ಷಣೆಯ ಸ್ಥಳವಾಗಿರುತ್ತೆ. ಅಲ್ಲಿ ಬಗೆ ಬಗೆಯ ಸೀಸೆ, ಜಾಡಿ, ರಾಸಾಯನಿಕ ವಸ್ತು, ಚಿತ್ರ ವಿಚಿತ್ರವಾದ ಹುಳ ಉಪ್ಪಟೆ, ಸಸ್ಯ, ಕಲ್ಲು ಮೊದಲಾದವುಗಳನ್ನು ಸಂಗ್ರಹಿಸಿಟ್ಟಿರ್ತಾನೆ. ಕಾಡು ಮೇಡುಗಳೆಲ್ಲ ಅಲೆದು ನಾನಾ ವಸ್ತುಗಳನ್ನ ಆರಿಸಿ ತರ್ತಾ ಇರ್ತಾನೆ. ತನ್ನ ತೀಕ್ಷ್ಣ ಬುದ್ಧಿಯನ್ನ ಸುಳಿದಾಡುತ್ತಿದ್ದ ತೀಕ್ಷ್ಣ ಬುದ್ಧಿಯಲ್ಲಿ ಸುಳಿದಾಡುತ್ತಿದ್ದಂತಹ ಚಿತ್ರ ವಿಚಿತ್ರ ಪ್ರಯೋಗಗಳನ್ನ ನಡೆಸ್ತಾ ಇರ್ತಾನೆ. ತನ್ನ ವಿರಾಮ ಕಾಲದ ಬಹುಕಾಲವನ್ನ ಆ ನೆಲಮಾಳಿಗೆಯ ಪ್ರಯೋಗಾಲಯದಲ್ಲಿನೇ ಕಳೀತಾ ಇರ್ತಾನೆ. ಅವನ ತಾಯಿ ಅವನಿಗೆ ರಿಚರ್ಡ್ ಗ್ರೀನ್ ಕಾಲವನ್ನ ಆ ನೆಲಮಾಳಿಗೆಯ ಪ್ರಯೋಗಾಲಯದ ಪ್ರಯೋಗಾಲಯದಲ್ಲಿನೇ ಕಳೀತಾ ಇದ್ದ.
ಅವನ ತಾಯಿ ಅವನಿಗೆ ರಿಚರ್ಡ್ ಗ್ರೀನ್ ಪಾರ್ಕರ್ನ ಸ್ಕೂಲ್ ಆಫ್ ನ್ಯಾಚುರಲ್ ಫಿಲಾಸಫಿ ಎಂಬ ವೈಜ್ಞಾನಿಕ ಪುಸ್ತಕವನ್ನು ತಂದುಕೊಟ್ಟಿರ್ತಾಳೆ. ಚಿತ್ರ ವಿಚಿತ್ರ ವಿಸ್ಮಯಕಾರಕ ಸಂಗತಿಗಳಿಂದ ತುಂಬಿದ್ದ ಆ ಪುಸ್ತಕ ಆಲ್ವಾನಂತ ಪುಟ್ಟ ಸಂಶೋಧನೆಗೆ ಜ್ಞಾನ ಭಂಡಾರ ಆಗಿರುತ್ತೆ. ಆಲ್ವಾನಿಗೆ ಆಗಿನ್ನೂ ಒಂಬತ್ತು ವರ್ಷ ವಯಸ್ಸು. ಆದರೂ ಆ ಪುಸ್ತಕವನ್ನ ಮೊದಲಿನಿಂದ ಕಡೆಯವರೆಗೂ ಕರತಲ ಮಲಕ ಮಾಡಿಕೊಳ್ಳಲು ನಿರ್ಧರಿಸಿ ಅಧ್ಯಯನ ಕೂಡ ಮಾಡತೊಡಗ್ತಾನೆ. ನಿಜವಾಗಿಯೂ ಅದನ್ನ ಕರತಲಾಮಲಕ ಮಾಡಿಕೊಂಡ. ಅವನ ಬಾಲ್ಯದಲ್ಲಿ ಮಾಡಿದ ಅನೇಕ ಪ್ರಯೋಗಗಳು ಆ ಪುಸ್ತಕದಿಂದ ಪಡೆದ ಜ್ಞಾನದಿಂದ ನಡೆಸಿದಂಥವುಗಳಾಗಿದ್ದವು. ತನ್ನ ಅಮೂಲ್ಯ ಸೀಸೆಗಳನ್ನು, ಜಾಡಿಗಳನ್ನು ಇತರ ಹುಡುಗರು ಮುಟ್ಟದಂತಿರಲು ಅವುಗಳ ಮೇಲೆ ಪಾಷಾಣ ಎಂದು ಬರೆದು ಅಂಟು ಹಾಕುತ್ತಿದ್ದ. ಶೈಕ್ಷಣಿಕ ತಿಳುವಳಿಕೆ ಇದ್ದ ಅವನ ತಾಯಿ ಆಲ್ವಾ ಅಸಾಧಾರಣ ಮೇಧಾಶಕ್ತಿಯವನೆಂದು ತಿಳಿದಿರ್ತಾಳೆ. ಆದರೆ ಪೋರ್ಟ್ ಯೂರನ್ ಶಾಲೆಯ ಉಪಾಧ್ಯಾಯನಿಗೆ ಈ ಬಾಲಕ ಅಜಾಗರೂಕನಾಗಿಯೂ ಅನ್ಯ ಮನಸ್ಕನಾಗಿಯೂ ಕಾಣ್ತಾನೆ. ಶಾಲೆಗೆ ಸೇರಿದ ಮೂರು ತಿಂಗಳ ಬಳಿಕ ಒಂದು ದಿನ ಉಪಾಧ್ಯಾಯ ಶಾಲೆಯ ಮೇಲ್ವಿಚಾರಕನ ಬಳಿ ಹೋಗಿ ಆಲ್ವಾ ಭ್ರಾಂತಿ ಚಿತ್ತನೆಂದು ಅವನಿಗಾಗಿ ವ್ಯಯ ಮಾಡುವ ಕಾಲ ವ್ಯರ್ಥ ಅಂತ ದೂರನ್ನ ಕೊಡ್ತಾನೆ. ಈ ಮಾತನ್ನ ಆಲ್ವಾ ಕೇಳಿಸ್ಕೊಳ್ತಾನೆ. ಮನೆಗೆ ಬಂದು ತಾಯಿಯ ಬಳಿ ಕಂಬನಿಯನ್ನ ಸುರಿಸ್ತಾನೆ. ಎಲ್ಲವನ್ನು ನಿವೇದಿಸ್ಕೊಳ್ತಾನೆ ತನ್ನ ತಾಯಿಯ ಬಳಿ. ಶ್ರೀಮತಿ ಎಡಿಸನ್ ಕುಪಿತಳಾಗಿ ಶಾಲೆಗೆ ಧಾವಿಸಿ ಆ ಉಪಾಧ್ಯಾಯನಿಗೆ ಛೀಮಾರಿ ಹಾಕಿ ಆ ದಿನದಿಂದ ಆಲ್ವಾನ್ಗೆ ಪಾಠ ಹೇಳುವ ಜವಾಬ್ದಾರಿಯನ್ನ ತಾಯಿನೇ ವಹಿಸಿಕೊಳ್ತಾಳೆ.